ಬಸವಲಿಂಗಾಯ ನಮಃ. ಚಿತ್ತರಿಗೆ ಚಿದ್ದೋತಿ ಮಹಾತಪಸ್ವಿ ಶ್ರೀ ವಿಜಯ ಮಹಾಂತ ಶಿವಗಳನ್ನು ಹಾಗೂ ಮುರ್ತುಜಾ ಖಾದ್ರಿ ಅವರನ್ನು ಮನದಲ್ಲಿ ನೆನೆಯುತ್ತಾ, ಗುರುಮಹಾಂತ ಸ್ವಾಮಿಗಳ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇಂದಿನ ಲಿಂಗವಂತ ಕಾಯಕ ಸಂಜೀವಿನಿ ಪತ್ತಿನ ಸಹಕಾರಿ ಸಂಘದ ಪ್ರಪ್ರಥಮವಾಗಿ ನಾನು ಎಲ್ಲ ನನ್ನ ಸಂಘದ ಷೇರುದಾರ ಬಾಂಧವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಮ್ಮ 15 ನಿರ್ದೇಶಕ ಮಂಡಳಿ ಚುನಾವಣೆ ನಡೆದಿತ್ತು. ಅದರಲ್ಲಿ 13 ಜನರನ್ನು ನಮ್ಮ ಷೇರುದಾರ ಬಾಂಧವರು ನಮ್ಮ ಸಂಘದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದರಿಂದ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇದೀಗ ತಾನೇ ಜರುಗಿದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಮೂರನೆಯ ಬಾರಿಗೆ ಅತ್ಯಂತ ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಆಯ್ಕೆಯಾಗಿರುವ ನಮ್ಮ ನೂತನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಕೂಡ ಒಮ್ಮತದಿಂದ ಅವಿರೋಧವಾಗಿ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಸಹೋದರಾದ ಬಸವರಾಜ್ ಜಾಲಿಹಾಳ್ ಅವರನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೀಗ ನಮ್ಮ ಸಂಸ್ಥೆಯು ಪ್ರಾರಂಭವಾಗಿ 20 ವರ್ಷಗಳ ಒಂದು ಸೇವೆಯನ್ನು ಈ ಸಾರ್ವಜನಿಕ ಒಂದು ಹಣಕಾಸು ಅಂತಂದ್ರೆ ಲಿಂಗಾಯತ ಡಾಕ್ಟರ್ ಗುರುಮಹಾಂತ ಸ್ವಾಮಿಗಳವರ ಒಂದು ಕನಸಿನ ಕೂಸು ಇದು. ಈ ಲಿಂಗವಂತ ಪತ್ತಿನ ಸಹಕಾರಿ ಸಂಘ ಮೊದಲು ಪ್ರಾರಂಭವಾಗಿದ್ದು ಶ್ರೀಮಠದಿಂದ. ಶ್ರೀಮಠದಲ್ಲಿ ಈಗಾಗಲೇ ತಮಗೆ ಗೊತ್ತಿರುವಂತೆ ಬಡವರಿಗೆ ಉಚಿತ ಬಡ್ಡಿ ರಹಿತವಾದ ಸಾಲವನ್ನು ಕೊಡೋದ್ರ ಮುಖಾಂತರ ಪ್ರಾರಂಭವಾದ ಈ ಸಂಸ್ಥೆ ಇವತ್ತು ನಮ್ಮ ಎಲ್ಲ ಸರ್ವಧರ್ಮೀಯರಿಗೂ ಲಿಂಗಾಯತರಿಗೂ ಕೂಡ ಒಂದು ಹಣಕಾಸು ಒಂದು ಅವರು ಕೂಡ ಅಭಿವೃದ್ಧಿ ಹೊಂದಲಿ, ಅವರು ಕೂಡ ಬೇರೆ ಬೇರೆ ಉದ್ಯೋಗಗಳ ಕೈಗಾರಿಕೆಗಳನ್ನು ಮಾಡಲಿ ಅಂತ ಹೇಳಿ ಇವತ್ತು ನಮ್ಮ ಲಿಂಗಾಯತ ಡಾಕ್ಟರ್ ಮಹಾಂತ ಸ್ವಾಮಿಗಳು ಈ ಸಂಸ್ಥೆಯನ್ನು ಕಟ್ಟಿದರು. ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಜಿ.ಪಿ. ಪಾಟೀಲ್ ಅವರು ಕೂಡ 10 ವರ್ಷದ ಕಾಲದವರೆಗೆ ಈ ಸಂಸ್ಥೆಯನ್ನು ಬೆಳೆಸಿ ಇವತ್ತು ಮೂರನೇ ಅವಧಿಗೆ ನಾನು ಅಧ್ಯಕ್ಷನಾಗಿದ್ದೇನೆ. ಈ ಸಂಸ್ಥೆಗೆ ಯಾವುದೇ ಪ್ರತಿ ವರ್ಷವೂ ಕೂಡ ನಾವು 15ರಿಂದ 20 ಲಕ್ಷ ಲಾಭಾಂಶವನ್ನು ತೋರಿಸ್ತಾ ಬಂದಿದ್ದೇವೆ. ಎಲ್ಲ ಸಾಲಗಾರರು ಕೂಡ ಸರಿಯಾದ ವೇಳೆಗೆ ಸಾಲವನ್ನು ಮರುಪಾವತಿಸಿ ಈ ಸಂಘದ ಅಭಿವೃದ್ಧಿಗೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಆದ್ದರಿಂದ ವಿಶ್ವಾಸವಿಟ್ಟು ಈ ಸಂಸ್ಥೆಯ ಅಧ್ಯಕ್ಷನ ಮೂರನೇ ಅವಧಿಗೆ ನನ್ನ ಅಧ್ಯಕ್ಷನನ್ನಾಗಿ ಅವಿರೋಧ ಮಾಡಿದ ಎಲ್ಲ ಸರ್ವ ಸದಸ್ಯರ ಹಾಗೂ ನನ್ನ ಆಡಳಿತ ಮಂಡಳಿಯವರಿಗೆ ನಾನು ಅವರಿಗೆ ಒಂದು ಅತ್ಯುತ್ತಮ ಕೆಲಸವನ್ನು ಮಾಡಿ ಅವರಿಗೊಂದು ಹೆಸರು ತರುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಆ ದೃಷ್ಟಿಯಿಂದ ಈಗಾಗಲೇ ನಾವು ಚಾಮರಾಜನಗರ ಹೊರತುಪಡಿಸಿ ಈ ಸಂಸ್ಥೆಯನ್ನು ಕರ್ನಾಟಕ ರಾಜ್ಯದಾದ್ಯಂತ ಕಾರ್ಯವ್ಯಾಪ್ತಿಯನ್ನಾಗಿ ತೆಗೆದುಕೊಂಡಿದೆ. ಯಾಕಂದರೆ ಇವತ್ತು ನಮಗೆ ಕೆಲವೊಂದು ಕಾನೂನು ತೊಡಕುಗಳು ಬರ್ತಾ ಇದ್ವು. ನಾವು ಹೂಲಿಗೇರಿಯೊಳಗೆ ಆಸ್ತಿ ಇದ್ದರೆ ನಮ್ಮ ಬ್ಯಾಂಕ್ನಲ್ಲಿ ಸಾಲ ಕೊಡಕ್ಕೆ ಬರ್ತಿದ್ದಿಲ್ಲ. ಯಾಕಂದರೆ ಅದು ಕೊಪ್ಪಳ ಜಿಲ್ಲೆ ಆಕಿತ್ತು, ನಮ್ಮದು ಕ್ವಾರಿ ವ್ಯಾಪ್ತಿ ಬರೀ ಬಾಗಲಕೋಟೆ ಜಿಲ್ಲೆ ಒಳಗನೆ ಇತ್ತು. ಆ ದೃಷ್ಟಿಯಿಂದ ನಾವು ಚಾಮರಾಜನಗರವನ್ನು ಹೊರತುಪಡಿಸಿ ಇವತ್ತು ರಾಜ್ಯಾದ್ಯಂತ ಒಂದು ಕಾರ್ಯವ್ಯಾಪ್ತಿಯನ್ನು ಮಾಡಲು ಕೂಡ ಅವಕಾಶವನ್ನು ತೆಗೆದುಕೊಂಡಿವಿ. ಯಾವುದೇ ಒಂದು ಕೈಗಾರಿಕೆಗಳಾಗಲಿ, ಇವತ್ತು ಗುಡಿ ಕೈಗಾರಿಕೆಗಳಾಗಲಿ, ಆಮೇಲೆ ಬಡ ಜನರಿಗೆ ಯಾವುದೇ ಒಂದು ಅವರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಾಲವನ್ನು ನೀಡಲು ನಮ್ಮ ಸಂಸ್ಥೆ ಯಾವಾಗಲೂ ಸದೃಢವಾಗೈತೆ. ಅದಕ್ಕೆ ತಾವೆಲ್ಲರೂ ಈ ಸಂಸ್ಥೆಯ ಸದುಪಯೋಗವನ್ನು ತೆಗೆದುಕೊಳ್ಳಬೇಕು. ಅನಂತರ ಈ ಸಂಸ್ಥೆಯ ಒಂದು ಶ್ರೀಮಠದ ಶ್ರೀರಕ್ಷೆ ನೋಡಿ, ಅಜ್ಜವರು ನಮಗೆ ಇಲ್ಲೇ ಅವ್ರದೇ ಇದು ಜಾಗ, ಅವರು ಕೂಡ ಈ ಸಂಸ್ಥೆಗೆ ಜಾಗವನ್ನು ನೀಡಿ ಇವತ್ತು ತಮ್ಮ ಮಠದ ಎದುರಿಗೆ ಶ್ರೀರಕ್ಷವಾಗಿರಲಿ ಈ ಸಂಸ್ಥೆ ಅಂತ ನಾವು ಈ ಸಂಸ್ಥೆಯನ್ನು ಇಟ್ಕೊಂಡಾರ. ಕೆಲವೊಂದು ಕಡೆ ತಾವು ನೋಡ್ತಿರ್ಬೇಕು, ತಾವುಗಳು ಈಗ CC ಕ್ಯಾಮ್ರಾದ ಕಣ್ಣುಗಾವಲಿನಲ್ಲಿ ಇದ್ದೀರಿ ಅಂತ ಬೋರ್ಡ್ ಹಾಕಿರ್ತಾರೆ. ನಮ್ದು ಹೆಂಗೈತಪ್ಪ ಅಂದ್ರೆ ಶ್ರೀ ವಿಜಯ ಮಹಾಂತ ಶಿವಗಳ ಕಣ್ಗಾವಲಿನಲ್ಲಿದೆ ಸಂಸ್ಥೆ ಅಂತ ಹೇಳಕ ನಾನು ಅತ್ಯಂತ ಹೆಮ್ಮೆಯಿಂದ ಇಂಥ ಸಂಸ್ಥೆಗಳಿಗೆ ನನಗೆ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಮಹನೀಯರಿಗೂ, ಎಲ್ಲ ಸರ್ವ ಸದಸ್ಯರಿಗೂ, ಎಲ್ಲ ಆಡಳಿತ ಮಂಡಳಿಯವರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೇ ಸಹಾಯ ಸಹಕಾರ ಎಲ್ಲ ಸದಸ್ಯರಿಂದ ಹಾಗೂ ಆಡಳಿತ ಮಂಡಳಿ ಸದಸ್ಯರು ಕೂಡ ನನಗೆ ನೀಡಲಿ ಅಂತಂದು ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತ ನನ್ನ ಒಂದೆರಡು ಮಾತುಗಳು ವಿರಾಮ.
ಲಿಂಗಾಯ ನಮಃ. ಲಿಂಗವಂತ ಕಾಯಕ ಸಂಜೀವಿನಿ ಪತ್ತಿನ ಸಹಕಾರ ಸಂಘ ನಿಯಮಿತ ಇಳಕಲ್ ಇದರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಗೌರವಾನ್ವಿತ ಷೇರುದಾರರು ಮತ್ತು ಆಡಳಿತ ಮಂಡಳಿಯವರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನಮಸ್ಕಾರ.